ಈ ವರ್ಷದ ಎರಡನೇ ಸೂರ್ಯಗ್ರಹಣವು 2024 ಅಕ್ಟೋಬರ್ 2 ರಂದು ಪಿತೃಪಕ್ಷದ ಕೊನೆಯ ಶ್ರಾದ್ದದ ದಿನವಾದ ಅಮಾವಾಸ್ಯೆಯಂದು ಸಂಭವಿಸುತ್ತಿದೆ. ಜ್ಯೋತಿಷಿಗಳ ಪ್ರಕಾರ ಗ್ರಹಣವು ರಾತ್ರಿ 9:13 ರಿಂದ ಅಕ್ಟೋಬರ್ 3 ಮುಂಜಾನೆ 3:17 ರವರೆಗೆ ಇದು 6 ಗಂಟೆ 4 ನಿಮಿಷಗಳ ಕಾಲ ನಡೆಯುತ್ತದೆ. ಅಂದು ಹಸ್ತ ನಕ್ಷತ್ರವಿದ್ದು ಸೂರ್ಯಗ್ರಹಣವು ಕನ್ಯಾ ರಾಶಿಯಲ್ಲಿ ನಡೆಯುವುದು. ಗ್ರಹಣ ಗೋಚರಿಸುತ್ತಿರುವ ಪ್ರದೇಶಗಳು ಮೆಕ್ಸಿಕೊ, ಬ್ರೆಜಿಲ್, ಚಿಲಿ, ಫಿಜಿ, ಪೆರು, ನ್ಯೂಜಿಲೆಂಡ್, ದಕ್ಷಿಣ ಅಮೆರಿಕ, ಅಂಟಾರ್ಟಿಕಾ, ಅರ್ಜೆಂಟೀನಾ, ಪೆಸಿಫಿಕ್ ಮಹಾಸಾಗರ, ಆರ್ಕ್ಟಿಕ್, ಕುಕ್ ದ್ವೀಪಗಳು, ಉರುಗ್ವೆ ಮುಂತಾದ ದೇಶಗಳಲ್ಲಿ 2024 ರಲ್ಲಿ ಎರಡನೇ ಸೂರ್ಯಗ್ರಹಣ ಕಾಣಿಸುತ್ತದೆ. ಇದನ್ನು ರಿಂಗ್ ಆಫ್ ಫೈರ್ ಎಂದು ಕರೆಯಲಾಗುತ್ತದೆ. ಸೂರ್ಯನ ಸುತ್ತ ಕೆಂಪು ಉಂಗುರವು ರೂಪುಗೊಳ್ಳುತ್ತದೆ. ಈ ಗ್ರಹಣ ಭಾರತದಲ್ಲಿ ಗೋಚರಿಸದ ಕಾರಣ ಇದು ಯಾವುದೇ ಧಾರ್ಮಿಕ ಮಹತ್ವವನ್ನು ಹೊಂದಿರುವುದಿಲ್ಲ ಮತ್ತು ಅದರ ಸೂತಕ ಸಮಯವನ್ನು ಪರಿಣಾಮಕಾರಿಯಾಗಿ ಪರಿಗಣಿಸುವುದಿಲ್ಲ. ಗ್ರಹಣದ ಸಮಯದಲ್ಲಿ ಯಾವುದೇ ಶುಭ ಅಥವಾ ಅಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಅದರ ನಕಾರಾತ್ಮಕ ಪರಿಣಾಮ ಎಲ್ಲ ರಾಶಿಗಳ ಮೇಲೂ ಬೀರುವುದು. ಗ್ರಹಣದ ನಂತರ ಅಂದರೆ 3ನೇ ತಾರೀಖಿನಂದು ಸ್ನಾನ ಮಾಡಿ, ಪೂಜೆ ನಂತರ ದಾನ ಮಾಡಿ. ಇಷ್ಟದೇವರನ್ನು ಸ್ಮರಿಸಿ. ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಗರ್ಭಿಣಿಯರಿಗೆ ವಿಶೇಷ ಮಾಹಿತಿ. ಗರ್ಭಿಣಿಯರು ಸೂತಕದ ಅವಧಿಯಲ್ಲಿ ಗ್ರಹಣ ಮುಗಿಯುವವರೆಗೆ ಕತ್ತರಿಸುವುದು, ಹೊಲಿಯುವುದು ಅಥವಾ ಹೊಲಿಗೆ ಹಾಕುವುದರಿಂದ ದೂರವಿರಿ ಹಾಗೂ ಗ್ರಹಣದ ಅವಧಿ ಮನೆಯಲ್ಲೇ ಉಳಿಯುವುದು ಕ್ಷೇಮ. ಈ ಬಾರಿಯ ಸೂರ್ಯಗ್ರಹಣದ ತೀವ್ರತೆಯು ಹೆಚ್ಚಾಗಿ ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಿ. ಜಲ ಪ್ರದೇಶಗಳಿಗೆ ಪ್ರಯಾಣ ಮಾಡಬೇಡಿ. ಒಂದು ಪಕ್ಷ ಹೋದರೂ ಬಹಳ ಎಚ್ಚರ ವಹಿಸಿ. ಮನೆಯಲ್ಲಿ ನೀರು ಹೆಚ್ಚಿನ ಬಳಕೆಯಾಗುವ ಸ್ಥಳ ಅಂದರೆ ಬಾತ್ರೂಮ್, ಯುಟಿಲಿಟಿ ಏರಿಯಾದಲ್ಲಿ ಜಾಗರೂಕತೆಯಿಂದ ಓಡಾಡಿ. ಮನೆಯಲ್ಲಿ ಓಡಾಡುವಾಗ ಫರ್ನಿಚರ್ ಕಾರ್ನರ್ಗಳ ಬಳಿ ಎಚ್ಚರ ವಹಿಸಿ. ಮೊನಚಾದ ವಸ್ತು ಅಥವಾ ಭಾಗಗಳಿಂದ ಪೆಟ್ಟಾಗುವ ಸಾಧ್ಯತೆ ಇದೆ. ಎಲ್ಲ ರಾಶಿಯವರು ಈ ಸೂರ್ಯ ಸ್ತೋತ್ರವನ್ನು ಗ್ರಹಣದ ಸಮಯದಲ್ಲಿ ಪಠಿಸಿ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈಗ ಮೇಷ, ವೃಷಭ, ಮಿಥುನ ಮತ್ತು ಕಟಕ ರಾಶಿಯವರಿಗೆ ಏನೇನು ಫಲ ತಿಳಿಯೋಣ. ಮೇಷ ರಾಶಿ. ಈ ರಾಶಿಯವರು ತಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು. ಕುಟುಂಬದಲ್ಲಿ ಸೌಖ್ಯ ಕಮ್ಮಿಯಾಗುವುದು, ಮಕ್ಕಳಿಂದ ತಂದೆ ತಾಯಿಗೆ ನೋವಾಗುವಂತಹ ಸಂದರ್ಭಗಳು ಬರುತ್ತೆ. ಈ ರಾಶಿಯವರ ತಾಯಿಯ ಆರೋಗ್ಯದಲ್ಲಿ ಏರುಪೇರುಗಳಾಗುವ ಸಂಭವವಿದೆ. ಈ ಸಮಯ ನಿಮ್ಮ ದಿನಚರಿಯಲ್ಲಿ ಬದಲಾವಣೆಗಳನ್ನು ತರುವ ಸಮಯ. ಮಾನಸಿಕ ಖಿನ್ನತೆಯಿಂದ ನಿದ್ರಾಭಂಗವಾಗುತ್ತೆ. ಅಮೂಲ್ಯ ವಸ್ತುಗಳು ಕಳುವಾಗುವ ಸಾಧ್ಯತೆ ಇದೆ. ಕೋರ್ಟ್ ಕಚೇರಿಯ ವಿಷಯಗಳಲ್ಲಿ ಆತುರ ನಿರ್ಧಾರ ಬೇಡ. ನೀವು ಮಾತಾಡುವಾಗ ಆಡುವ ಮಾತಿನ ಮೇಲೆ ನಿಗಾ ಇರಲಿ. ದಾಂಪತ್ಯ ಜೀವನದ ವಿಚಾರದಲ್ಲಿ ಸಮಯ ಉತ್ತಮವಲ್ಲ. ಪ್ರೇಮಿಗಳಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು. ಹಾಗಾಗಿ ಸ್ವಲ್ಪ ಕಾಲ ಅಂತರ ಕಾಯ್ದುಕೊಳ್ಳಿ.
ವೃತ್ತಿ ಮತ್ತು ಹಣಕಾಸಿನ ವಿಷಯದಲ್ಲಿ ಸಮಾಧಾನಕರವಾಗಿರುವುದು. ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಜಾಗ್ರತೆ ವಹಿಸಿ ಹೊರಗಡೆ ಬರದೆ ಗ್ರಹಣದ ಸಮಯದಲ್ಲಿ ಮನೆಯಲ್ಲೇ ಉಳಿಯಿರಿ. ಪರಿಹಾರ: ಧ್ಯಾನ ಮಾಡಿ, ಸೂರ್ಯ ಗಾಯತ್ರಿ ಮಂತ್ರ ಪಠಿಸಿ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಗ್ರಹಣವು ಮಧ್ಯಮ ಫಲವನ್ನು ನೀಡಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ಜಾಗ್ರತೆ ವಹಿಸಬೇಕು. ಯಾವುದೇ ವ್ಯವಹಾರಗಳಲ್ಲಿ ಈ ಸಮಯದಲ್ಲಿ ಹೂಡಿಕೆ ಮಾಡಬೇಡಿ, ಅದು ಷೇರು ಮಾರ್ಕೆಟಿಂಗ್ಗೂ ಅನ್ವಯಿಸುವುದು. ವಿದೇಶಿ ಸಂಬಂಧಿ ವಿಷಯಗಳಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಒಡಹುಟ್ಟಿದವರ ವಂಚನೆಗೆ ಒಳಗಾಗಬಹುದು. ಹೊಸದಾಗಿ ವ್ಯಾಪಾರ ಪ್ರಾರಂಭಿಸದಿರುವುದು ಉತ್ತಮ. ಕುಟುಂಬದವರ ಆರೋಗ್ಯದಲ್ಲಿ ತೊಂದರೆಗಳು ಬರೋ ಸಾಧ್ಯತೆ ಇರೋದ್ರಿಂದ ಅದರ ಬಗ್ಗೆ ಗಮನವಹಿಸಿ. ಪ್ರೇಮಿಗಳಲ್ಲಿ ವಾಗ್ವಿವಾದಗಳಾಗಬಹುದು. ಆಹಾರ ಸೇವನೆಯಲ್ಲಿ ಎಚ್ಚರವಿರಲಿ, ವಿಷಾಹಾರ ಸೇವನೆಯಾಗಬಹುದು. ಗರ್ಭಿಣಿ ಸ್ತ್ರೀಯರು ಹೆಚ್ಚಿನ ಜಾಗ್ರತೆ ವಹಿಸಿ ಗ್ರಹಣದ ಸಮಯದಲ್ಲಿ ಮನೆಯಲ್ಲೇ ಉಳಿಯಿರಿ. ಪರಿಹಾರ: ಗೋಧಿದಾನ ಮಾಡಿ, ಸೂರ್ಯ ಮಂತ್ರ ಪಠಿಸಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸೂರ್ಯಗ್ರಹಣವು ಭಾವನಾತ್ಮಕವಾಗಿ ಸದೃಢರನ್ನಾಗಿಸುವುದು. ಕೆಲಸದ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ತಿಂಗಳು ಮುಗಿಯೋ ತನಕ ತೆಗೆದುಕೊಳ್ಳದಿರುವುದು ಉತ್ತಮ. ಆರೋಗ್ಯದಲ್ಲಿ ಏರುಪೇರಾಗಬಹುದು. ವಿದೇಶಿ ಪ್ರಯಾಣ ಯೋಗವಿದೆ, ಆದರೆ ಅದು ಫಲಕಾರಿಯಾಗುವುದಿಲ್ಲ. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಬಹುದು ಅಥವಾ ತಾಯಿಯೊಡನೆ ಭಿನ್ನಾಭಿಪ್ರಾಯಗಳಾಗಬಹುದು. ಅವರನ್ನು ಗೌರವದಿಂದ ಕಾಣಿರಿ. ಕೆಲಸದ ಸ್ಥಳದಲ್ಲಿ ನೀವು ಆಡೋ ಮಾತಿನ ಮೇಲೆ ನಿಗಾ ಇರಲಿ. ಆಲಸ್ಯ, ಗೊಂದಲ ಮತ್ತು ಕೆಲಸದಲ್ಲಿ ನಿರಾಸಕ್ತಿ ನಿಮ್ಮನ್ನು ಬಾಧಿಸಬಹುದು. ನಿಮ್ಮ ಸಂಗಾತಿಯೊಡನೆ ಜಗಳಗಳಾಗುವ ಸಂಭವವಿದೆ. ಟ್ರಾನ್ಸ್ಫರ್ ಅಥವಾ ಸ್ಥಳ ಬದಲಾವಣೆಯಾಗಬಹುದು. ಆಸ್ತಿ ಖರೀದಿಯ ಬಗ್ಗೆ ಜಾಗ್ರತೆ ವಹಿಸಿ. ಈ ಸಮಯದಲ್ಲಿ ವಾಹನ ಖರೀದಿ ಮಾಡಬೇಡಿ. ವಾಹನ ಚಾಲನೆಯಲ್ಲೂ ಎಚ್ಚರವಹಿಸಿ. ಪರಿಹಾರ: ಗೋಧಿದಾನ ಮಾಡಿ, ಸೂರ್ಯ ಮಂತ್ರ ಪಠಿಸಿ. ಸಾಧ್ಯವಾದರೆ ಗ್ರಹಣದ ಸಮಯದಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಳ್ಳಿ. ಕಟಕ ರಾಶಿ. ಕಟಕ ರಾಶಿಯವರಿಗೆ ನಮಗೆ ಭಾಗ್ಯ ಸಹಕರಿಸುತ್ತಿಲ್ಲ, ಎಲ್ಲ ವಿಷಯದಲ್ಲೂ ಅಡಚಣೆಗಳು ಬರುತ್ತಿದೆಯಲ್ಲ ಅಂತ ಅನ್ನಿಸಬಹುದು. ಇದರಿಂದ ಮಾನಸಿಕವಾಗಿ ಕುಗ್ಗಬಹುದು. ಕೆಲಸದಲ್ಲಿ ಗೊಂದಲ ಮತ್ತು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತವೆ. ಇದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ತಂದೆಗೆ ಆರೋಗ್ಯ ಅಥವಾ ಇತರೆ ಸಮಸ್ಯೆ ಬರಬಹುದು. ಒಡಹುಟ್ಟಿದವರೊಡನೆ ಉತ್ತಮ ಬಾಂಧವ್ಯವಿಟ್ಟುಕೊಳ್ಳಿ. ಸದ್ಯಕ್ಕೆ ಪ್ರಯಾಣ ಮಾಡದಿರುವುದು ಒಳ್ಳೆಯದು. ಅದು ದೂರ ಅಥವಾ ಸಣ್ಣ ಪ್ರಯಾಣವಾಗಿರಬಹುದು. ಅಂದರೆ ಗ್ರಹಣದ ವಾರಕ್ಕೆ ಮುಂಚೆ ಮತ್ತು ಗ್ರಹಣದ ಒಂದು ವಾರದ ನಂತರ. ಸೋಷಿಯಲ್ ಮೀಡಿಯಾ, ಬ್ಯಾಂಕಿಂಗ್, ಹಣಕಾಸಿನ ಸಂಸ್ಥೆಗಳು ಯೋಚನೆ ಮಾಡಿ ವ್ಯವಹರಿಸಿ, ಇಲ್ಲದಿದ್ದಲ್ಲಿ ಕೆಟ್ಟ ಹೆಸರು ಬರಬಹುದು. ಪರಿಹಾರ: ಗೋಧಿದಾನ ಮಾಡಿ, ಸೂರ್ಯ ಮಂತ್ರ ಅಥವಾ ಆದಿತ್ಯ ಹೃದಯ ಹೇಳಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.